ನಮಸ್ಕಾರ. ಇಂದು ನಾವು BhagavadGita ಅಧ್ಯಾಯ 1 ArjunaVishadaYoga 10ನೇ ಶ್ಲೋಕವನ್ನು ತಿಳಿದುಕೊಳ್ಳೋಣ. ಈ ಶ್ಲೋಕದಲ್ಲಿ ದುರ್ಯೋಧನನು ಪಾಂಡವರ ಮತ್ತು ಕೌರವರ ಸೇನೆಗಳನ್ನು ಹೋಲಿಸುತ್ತಾನೆ. ಸಂಸ್ಕೃತದಲ್ಲಿ ಶ್ಲೋಕ: ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇಷಾಂ ಬಲಂ ಭೀಮಾಭಿರಕ್ಷಿತಂ. ಇದರ ಅರ್ಥ ಕನ್ನಡದಲ್ಲಿ, ಭೀಷ್ಮನಿಂದ ರಕ್ಷಿಸಲ್ಪಡುವ ನಮ್ಮ ಬಲವು ಅನಂತವಾದರೂ ಪಾಂಡವರ ಬಲವು ಭೀಮನಿಂದ ರಕ್ಷಿಸಲ್ಪಡುವುದರಿಂದ ಸಾಕಷ್ಟು ಬಲಿಷ್ಠವಾಗಿದೆ ಎಂದು ದುರ್ಯೋಧನನು ಹೇಳುತ್ತಾನೆ. ದುರ್ಯೋಧನನು ಹೇಳುವುದೇನೆಂದರೆ, ತನ್ನ ಸೇನೆಯು ಭೀಷ್ಮ ಪಿತಾಮಹರ ಆಶ್ರಯದಲ್ಲಿದೆ, ಆದರೆ ಪಾಂಡವರ ಸೇನೆ ಭೀಮನಿಂದ ರಕ್ಷಿಸಲ್ಪಡುತ್ತಿದೆ. ಇಲ್ಲಿ ಅವನ ಮಾತಿನಲ್ಲಿ ಸಂಶಯ ಮತ್ತು ಭಯ ಸ್ಪಷ್ಟವಾಗುತ್ತದೆ, ಏಕೆಂದರೆ ಬಲಿಷ್ಠ ಭೀಮನ ಶೌರ್ಯವನ್ನು ಎಲ್ಲರೂ ಚೆನ್ನಾಗಿ ತಿಳಿದಿದ್ದರು. ಇಲ್ಲಿ ಜೀವನದ ಪಾಠವೇನೆಂದರೆ, ಜೀವನದಲ್ಲಿ ನಾವು ನಮ್ಮ ಬಲ, ಸಂಪತ್ತು ಅಥವಾ ಬೆಂಬಲಿಗರ ಮೇಲೆ ಹೆಚ್ಚು ಅವಲಂಬಿಸಬಹುದು. ಆದರೆ ನಿಜವಾದ ಶಕ್ತಿ ಆತ್ಮವಿಶ್ವಾಸ ಮತ್ತು ಧರ್ಮನಿಷ್ಠೆಯಿಂದ ಬರುತ್ತದೆ. ದುರ್ಯೋಧನನಂತೆ ಹೊರಗಿನ ಬಲದ ಮೇಲೆ ಹೆಮ್ಮೆ ಪಡುವ ಬದಲು ಪಾಂಡವರಂತೆ ಒಳಗಿನ ಧೈರ್ಯವನ್ನು ಬೆಳೆಸುವುದು ಮುಖ್ಯ. ಈ ಶ್ಲೋಕ ನಮಗೆ ಕಲಿಸುವ ಪಾಠ ಏನೆಂದರೆ, ಹೊರಗಿನ ಬಲಕ್ಕಿಂತ ಒಳಗಿನ ಧೈರ್ಯವೇ ಶಾಶ್ವತ. ಧರ್ಮದ ಆಶ್ರಯವೇ ನಮ್ಮ ನಿಜವಾದ ಶಕ್ತಿ. ಹೀಗಾಗಿ ಜೀವನದಲ್ಲಿ ಯಾವ ಸವಾಲು ಬಂದರೂ ಧರ್ಮ ಮತ್ತು ಆತ್ಮವಿಶ್ವಾಸದಿಂದ ಮುಂದುವರಿಯಬೇಕು. ಧನ್ಯವಾದಗಳು.